ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಏನು ಸ್ಪೆಷಲ್ ಇಲ್ಲ, ಬಟ್ ಜಗ್ಗಿ ಸಾಂಬಾರು ಮಾಡ್ತಾ ಇದ್ದಾರೆ, ರಸಮ್. ಸೊ ಅದ್ರ ರೆಸಿಪಿ ಎಲ್ಲ ನಮ್ಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರು ಹೆಂಗೆ ಮಾಡ್ತಾರೋ ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ರೆಡಿ ಬೇಳೆ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಅಕ್ಕಿ ಕುಗ್ಗಿಸ್ಕೊಂಡಿದ್ದಾರೆ. ಸೊ ಆಲ್ರೆಡಿ ರೆಡಿ ಆಗಿದೆ, ಇನ್ನೇನು ಅದು ಒಗ್ಗರಣೆ ಕೊಡಬೇಕು. ಸೊ ನಾನು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಗೊತ್ತಿರಲಿಲ್ಲ ಮಾಡ್ತಿರೋದು. ಸೊ ಬನ್ನಿ ತೋರಿಸ್ತೀನಿ ಅದೇನಂತ. ನನಗೆ ಚಿನ್ನಿಮಗೆ ಹುಷಾರಿಲ್ಲ ಅಂತ, ಸೊ ಅವ್ರು ರೆಡಿ ಮಾಡ್ತಾ ಇದ್ದಾರೆ. ಓನ್ಲಿ ರಸಮು ಮತ್ತು ಅನ್ನ ಅಷ್ಟೇ. ಅನ್ನ ಆಲ್ರೆಡಿ ರೆಡಿ ಆಗಿದೆ, ರಸಮ್ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲದಂಗೆ ತೋರಿಸ್ತೀನಿ, ವಿಡಿಯೋಗೆಲ್ಲ ಬರಲ್ಲ, ಆನ್ಸರು ಮಾಡಲ್ಲ. ಬಟ್ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡ್ತೀನಿ. ಆ್ಯಂಡ್ ಅದು ಹೆಂಗೆ ಅಡುಗೆ ಮನೆ ಮೊದಲಿತ್ತು, ಈಗ ಹೆಂಗಾಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಸಿ, ರಸಮ್ ಹಂಗೆ ಇದೆ. ಇಲ್ಲಿ ಯೂಸ್ ಮಾಡ್ಕೊಂಡಿರೋ ಕುಟ್ಟಾಣಿ ವಾಶ್ ಮಾಡಿಲ್ಲ, ಎಂಥದ್ದಿಲ್ಲ, ಹಂಗೆ ಇದೆ. ವಾಟರ್ ಯೂಸ್ ಮಾಡ್ಕೊಂಡಿರೋದು, ಕುಕ್ಕರ್ ಯೂಸ್ ಮಾಡ್ಕೊಂಡಿರೋದು, ಬೆಳ್ಳುಳ್ಳಿ, then ಇದು ಸ್ಮ್ಯಾಶ್ ಮಾಡೋಕ್ಕೆ ಯೂಸ್ ಮಾಡ್ಕೊಂಡಿರೋದು ಹಂಗೆ ಬಿಟ್ಟಿರೋದು, ಈರುಳ್ಳಿ ಹಂಗೆ ಬಿಟ್ಟೋಗಿದ್ದಾರೆ. ಸಿಂಕಲ್ಲಿ ಒಂದು ಪಾತ್ರೆನೂ ಇರಲಿಲ್ಲ, ಆ್ಯಡ್ ಆನ್. ಜ್ವರ ಬಂದರೆ ಮಾಮೂಲಿ ರಸಮ್ ರೆಡಿ ಆಗುತ್ತೆ ಮನೇಲಿ, ಬಿಟ್ಟರೆ ಏನಿಲ್ಲ. ಅನ್ನ ರಸಮ್, ಅನ್ನ ರಸಮ್, ಅನ್ನ ರಸಮ್, ಅನ್ನ ರಸಮ್. ಜ್ವರ ಹೋಗುತ್ತಂತೆ ರಸಮ್ಗೆ. ರಸಮ್ ತಿಂದರೆ ನೆಗಡಿ ಕೆಮ್ಮು ಹೋಗುತ್ತೆ ಇಲ್ಲ ಜ್ವರ ಹೋಗುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ತಿರ್ಗಾ ಕ್ಲೀನಿಂಗ್ ಮಾಡಿದ್ರೆ ಜ್ವರ ಬರೋದು ಪಕ್ಕ. ಅಷ್ಟು ತುಂಬಿಕೊಂಡಿದೆ ರಾಶಿ. ಹಬ್ಬದ ಪ್ರಿಪ್ರೇಷನ್ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದೇ ಇದು ಪೇಂಟ್ ಮಾಡಿದ್ದು.
ಏನಕ್ಕಿದು ಟೊಮೊಟೊ ಈರುಳ್ಳಿ
ಹೇಳು ಏನಕ್ಕೆ
ಅದೇನೋ ಮಾಡಿದ್ದಿಲ್ಲ, ರಸಮ್ಗೆ ಹಾಕೋತೀನಿ ಬಿಡು ಇವಾಗ.
ಅಂತ ತೋರಿಸಿದ್ರೆ ಏನಿದು? ಇರು, ಏನೇನು ಹಾಕಿ ಹೇಳು, ಏನು ಹಾಕಿದೆ ಹೇಳು.
ಹೋಗ್ತಲೆ. ಏನೂ ಹಾಕಿಲ್ಲ, ಹೋಗು. ತಲೆ ತಿನ್ಬೇಡ ಹೋಗು ಶಶಿ ನನಗೆ.
ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೇಳೆ ಅಷ್ಟೇ. ನೀನು ಹೆಂಗೆ ಅಡುಗೆ ಮಾಡ್ತೀಯ, ಹೆಂಗೆ ಹೇಳ್ತೀಯ ಅನ್ನೋದಾದ್ರೂ ಗೊತ್ತಾಗ್ಬೇಕು ತಾನೆ.
ಇದಲ್ಲೇ ಹಿಂಗೆ ಮಾಡಿ.
ಏನು
ಸುಮ್ಮನೆ ಇರಪ್ಪ, ತಲೆ ತಿನ್ಬೇಡ ನನಗೆ.
ಬೇಳೆನೇ ಬಂದಿಲ್ಲ ಅದು. ನೋಡಿ ಫ್ರೆಂಡ್ಸ್, ಬೇಳೆ ಬೆಂದಾದಮೇಲೆ
ಏ ಬೆಂದದೆ ಕಣೋಗೆ, ಸುಮ್ಮನೆ ತಲೆ ತಿನ್ಬೇಡ.
ಕವ ಏನದು ಕುಕ್ಕರ್ನ ಎತ್ತಬೇಕು. ಬೆಂದನೆ ಹೆಂಗೆ ಮಾಡಿದ್ರೆ ಈ ಥರ ಆಗುತ್ತೆ.
ಬೆಂದಿದೆ, ಸುಮ್ಮನೆ ಕೂತ್ಕೊಂಡು ನೀನು ತಲೆ ತಿನ್ಬೇಡ ನನಗೆ.
ಅಲ್ಲ ಜಾಪ, ಹೆಂಡ್ತಿ ಹುಷಾರು ತಪ್ಪಿ ಮಲ್ಕೊಂಡ್ರೆ ಅನ್ನ ರಸಮ್ಮು, ಅದೇ ನೀನು ಹುಷಾರು ತಪ್ಪಿ ಮಲ್ಕೊಂಡ್ರೆ ರೊಟ್ಟಿ, ಅನ್ನ, ಸಾರು, ಪಲ್ಯ, ಗೊಜ್ಜು.
ಹ್ಞೂ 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 ಅನ್ನ ರಸಮೆ ನೀನು ಮಾಡಿದ್ದು ಎದೋಗಲೆ? ಯಾವುದಿಲ್ಲ, ನೀನು ಅನ್ನ ರಸಮೆ ಮಾಡಿದ ಅವತ್ತು.
ಎಷ್ಟು ಕೆ ಜಿ ಎಣ್ಣೆ
ಸಾಕು.
ಹಾಕ್ಬೇಕು, ಇನ್ನು ಉಯ್ದು ಬಿಡೋದಲ್ಲ ಸಾಸಿವೆನ ಯಾವಾಗಾದ್ರು.
ಸಾಸಿವೆ. ಈರುಳ್ಳಿ, ಟೊಮೊಟೊ ಹಾಕಲ್ವಾ? ಏನು ಹಾಕ್ದೆ?
ಮೆಣಸು.
ಮೆಣಸು ಕುಟ್ಟಿ ಪುಡಿ ಮಾಡಿ ಹಾಕ್ಬೇಕಾಗಿತ್ತು ಅದನ್ನು.
ಹಾಂ, ಹಂಗೆ ಹಾಕ್ಬೇಕು ಹಂಗೆ.
ಹಂಗೆ ಹಾಕಿ, ಅಕಾರ್ಡಿಂಗ್ ಟು you, ಹೆಂಗೆ ಬೇಕಾದ್ರೆ ಹಂಗೆ ಮಾಡಿ. ಇದೇನು?
ಶುಂಠಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ. ಸಾಕು. ಕರಿಬೇವು. ಬೇಳೆನ ಸ್ವಲ್ಪ ಹೆಚ್ಚಿಗೆ ಬೇಯಿಸ್ಕೊಳ್ಳಿ. ರಸಮುಖ ಸಾಂಬಾರು ಆಯಿತು ಇದು. ಇದು ರಸಮೆ. What is that? ಹುಣಸೆ ಹಣ್ಣಿನ ರಸ. ಟೀ ಕುಡ್ದಿರ್ಕದು ಡೇಗ್ ಬರ್ತಾ ಇದೆ.
ಅವು ಆಫ್ ಮಾಡಿಬಿಟ್ಟು ಹೋಗುತ್ತೆ. ಇದೆಲ್ಲ ಮಾಡಬಾರ್ದು, ಹೋಗ್ತಲ್ಲ ಅವರು.
Red colour rasam ready to eat. No, it's going to boil. ಮೆಣಸು ಕಾಣ್ತಾ ಇದೆ, ಕರಿಬೇವು ಕಾಣ್ತಾ ಇದೆ, ಹುಣಸೆ ಹಣ್ಣೆ ಕಾಣ್ತಾ ಇಲ್ಲ.
ಹಾಕ್ಬೇಕು.
ಹಾಂ, ಇಷ್ಟೆಲ್ಲ ಕುದಾದ್ಮೇಲೆ ಅರ್ಶಿನ ಹಾಕ್ತೀಯಾ?
ಹೌದು.
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸಾಂಬಾರ್ ಆಗಿದೆ. ಈ ಟೈಮಲ್ಲಿ ಅರ್ಶಿನ ಖಾರ ಹಾಕಿರೋದು.
ಹಾಯ್ ಬಾಯ್, ಯಾವಾಗಲೇ ಹಾಕೋದು.
ತಿನ್ನುವರ ಗತಿ, ತಿಂದವರ ಗತಿ ಹೇಳುವ ನೆಕ್ಸ್ಟ್ ಪುನಃ ಮಾಡಷ್ಟಲ್ಲೇ ಡಂಪ್ ಆಗಿಬಿಟ್ಟೈತೆ ಅದಕ್ಕೆ.
ಖಾರ ಕಡಿಮೆ ಆಯಿತು.
ಕಲರ್ ಇದೆ, ಅಷ್ಟು ಖಾರ ಕಡಿಮೆನಾ? ಯಾವುದಕ್ಕೂ ಬಾಯಿಗೆ ಒಂದು ಸ್ವಲ್ಪ ಹಿಂಗೆ ಹಾಕೊಂಡು ನೋಡಿ ಕೈಗೆ. ಪೇಂಟ್ ಮಾಡಿದ್ದೆ ವಿಡಿಯೋದಲ್ಲಿ. ಸೊ ಇದನ್ನು ನಾನು ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹಾಕ್ಕೊಳಕ್ಕೆ, ಸ್ವಲ್ಪ ಯೂನಿಕಾಗಿ ಚೆನ್ನಾಗಿ ಕಾಣುತ್ತೆ ಅಂತ. ಯಾ, ಇವಾಗ ಇವಾಗ ನೀಟಾಗಿ ಕಾಣುತ್ತೆ ನೋಡಿ ಈ ಥರ. ಊರಲ್ಲಿ ಹಂಗೆ ಖಾಲಿ ಮೇಲ್ಗಡೆ ಟೆರೆಸ್ ಮೇಲೆ ಬಿದ್ದಿತ್ತು, ಸೊ ಅದನ್ನ ಯೂಸ್ ಮಾಡ್ಕೊಂಡು ಪೇಂಟ್ ಹಾಕ್ತೆ, ಚೆನ್ನಾಗಿ ಕಾಣ್ತಿದೆ ಇವಾಗ.
ಟೂ ಡೇಸಿಂದ ಹುಷಾರಿಲ್ಲ, ಬಟ್ ನಾನು ಒಂದು ನಿನ್ನೆ ನೈಟ್ ಎಕ್ಸ್ ಒನ್ ಎಕ್ಸ್ಪೀರಿಯನ್ಸ್ ಆಯಿತು. ಹೇಗೆ ಅಂದರೆ, ನಾನು ಚಿನ್ನಮ್ಮ ನೈಟ್ ನೈನ್ ತರ್ಟಿಗೆ ಅವಳಿಗೆ ಹೈ ಫೀವರ್ ಆಯಿತು. ಸೊ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ನಾನು ಕಾಲ್ ಮಾಡಿದೆ, ಜಗ್ಗಿ ಔಟ್ಸೈಡ್ ಇದ್ದರು. ಸೊ ಬರೋದು ಲೇಟ್ ಆಗುತ್ತೆ ಅಂದರು. ಇನ್ನು ನಾನೇನಕ್ಕೆ ರಿಸ್ಕ್ ತೊಗೊಳ್ಳೋದು, ನಾನೇ ಆಟೋ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದು ಎಲ್ಲ ರೆಡಿ ಮಾಡಿಕೊಂಡೆ. ಬಟ್ ಹೊರಗೆ ಬಂದರೆ ಒಬ್ಬ ಡಾಕ್ಟ್ರೂ ಇಲ್ಲ. ಫುಲ್ ವಿಜಯನಗರ, ಚಂದ್ರ ಲೇಔಟು ಮತ್ತು ಗೋವಿಂದರಾಜನಗರ ಸರೌಂಡಿಂಗ್ ಎಲ್ಲ ಕಡೆನೂ ಓಡಾಡಿದರು. ಒಂದು ಹಾಸ್ಪಿಟ್ಲು ಓಪನ್ ಇರಲಿಲ್ಲ, ಕ್ಲಿನಿಕ್ಕು. Then ಕಾಲ್ ಮಾಡ್ಕರೋದ್ರೂ ಅವ್ರು ಬ್ಯುಸಿ ಅಲ್ಲಿ ಇಲ್ಲಿ ಅಂತ ಹೇಳಿದರು. ಪ್ರಾಪರಾಗಿ ರೆಸ್ಪಾಂಡ್ ಮಾಡಲಿಲ್ಲ ಯಾವ ಡಾಕ್ಟ್ರು. Then ಆಟೋನೂ ಅಷ್ಟೊಂದು ಕ್ಯಾಬು ಬುಕ್ ಆಗ್ತಿರ್ಲಿಲ್ಲ. ಸಂಡೇ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಏರಿಯಾದಲ್ಲಿ ಬುಕ್ ಆಗ್ತಿರ್ಲಿಲ್ಲ. ಸಡನ್ನಾಗಿ ಒಂದು ಒಬ್ಬರು ಆಟೋದವ್ರು ನಿಂತ್ಕೊಂಡಿದ್ರು. ಕೇಳಿದೆ ಹೋಗಿ, ಹಿಂಗೆ ಹೋಗ್ಬೇಕು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಇಲ್ಲ ಮೇಡಮ್, ಸಾರಿ, ಬೇರೆನ ಕೇಳಿ ಅಂದರು. Is a Hindu. ಹೆಂಗೆ ಗೊತ್ತಾಯ್ತು ಅಂದರೆ ಕುಂಕುಮ ಹಚ್ಕೊಂಡಿರ್ತಾರೆ, ನಮ್ಮೂರು ನಮ್ಗೆ ಗೊತ್ತಾಗಲ್ವಾ ಅಂತ, it's common ಅಲ್ವಾ. ಮುಂದೆ ಹೋದೆ. ನೆಕ್ಸ್ಟು ಅವನು ಒಬ್ಬನು ತರಕಾರಿ ತೊಗೊಂಡು ಎಲ್ಲ ರೆಡಿ ಆಗ್ಬಿಟ್ಟು ಮನೆಗೆ ಹೋಗ್ತಾ ಇದ್ದಾನೆ. ಸಡನ್ನಾಗಿ ಅವರು ಹಾಸ್ಪಿಟ್ಲಿಗೆ ಮೇಡಮ್ ಬನ್ನಿ, ಯಾವ ಹಾಸ್ಪಿಟ್ಲ್ ಏನು ಅಂತ ಕೇಳಿದರು. ಸರ್ ನಂಗೆ ಗೊತ್ತಿಲ್ಲ ಯಾವುದು ಏನು ಅಂತ, ಒಟ್ಟಿನಲ್ಲಿ ಎಲ್ಲಿ ಮಕ್ಕಳು ಡಾಕ್ಟ್ರು ಅಥವಾ ಯಾವ ಹಾಸ್ಪಿಟ್ಲ್ ಓಪನ್ ಆಗಿರುತ್ತೆ ಅಲ್ಲಿ ಹೋಗೋಣ ಅಂತಂದು ಹೇಳಿದ್ವಿ. ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಹಿಂಗೆ ಓಡಾಡಿದ್ವಿ, ಒಂದು ಹಾಸ್ಪಿಟ್ಲು ಓಪನ್ ಆಗಿರಲಿಲ್ಲ. ಓಪನ್ ಆಗಿದ್ರು ಅಲ್ಲಿ ಮಕ್ಕಳು ಡಾಕ್ಟ್ರ್ ಯಾರೂ ಇಲ್ಲ. ಫುಲ್ ಟೆನ್ಷನ್ ಆಯಿತು. ಆಮೇಲೆ ಗುರುಶ್ರೀ ಹಾಸ್ಪಿಟ್ಲ್ ಓಪನ್ ಆಗಿತ್ತು, ಸೊ ಅಲ್ಲೋಗಿ ತೋರಿಸಿದ್ವಿ. ಏನಪ್ಪ ಏನಕ್ಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ಅವು ಅವರು ಮನೆಗೆ ಹೋಗೋ ಸಿಚುವೇಶನ್, ಇನ್ನೇನು ಬಿಲ್ ಕೊಟ್ಬಿಟ್ಟು ಮನೆಗೆ ಆರಾಮಾಗಿ ಹೋಗ್ಬೋದಿತ್ತು. Is a Muslim. ಎಲ್ಲರೂ ಹಿಂದೂ ಮುಸ್ಲಿಂ ಅಂತ ಕಿತ್ತಾಡ್ತೀವಲ್ಲ, ಬಟ್ ಇಲ್ಲಿ ಯಾರು ಏನು ಆಗ್ಬೇಕಾಗಿಲ್ಲ, ನಮ್ಮವ್ರು ನಮಗೆ ಆಗಲ್ಲ ಅನ್ನೋದು ನೆನ್ನೆ ಗೊತ್ತಾಗ್ಬಿಡ್ತು. ಎಷ್ಟು ಓಡಾಡಿದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಮ್ಗೆ ಗೊತ್ತು. ಬಟ್ ಅವ್ರು ಅವ್ರು ನಾನು ನೋಡಿದ ತಕ್ಷಣ ಕರ್ಕೊಂಡೋಗಿ ಎಲ್ಲ ಫುಲ್ ಏರಿಯಾದಲ್ಲಿ ಸುತ್ತಾಡಿಸಿ ಹುಡುಕಿಸಿ, ಆಮೇಲೆ ಹಾಸ್ಪಿಟ್ಲಿಗೆ ಬಂದು ಡಾಕ್ಟರ್ ಹತ್ರ ತೋರಿಸಿದ್ಮೇಲೆ ತಿರ್ಗಾ ನನ್ನ ಹಸ್ಬೆಂಡ್ ಬರೋ ತನಕ ವೇಟ್ ಮಾಡಿ, ಆಟೋದವರು ವೇಟ್ ಮಾಡಿ ಬಂದಾದ್ಮೇಲೆ ನಾನು ಹೊರಟಾದ್ಮೇಲೆ ಅವ್ರು ಹೊರಟು. ನಾ ಬಿಲ್ ಪೇ ಮಾಡುವಾಗ ನಿಮ್ಗೆ ಎಷ್ಟಾದರೂ ಕೊಡಿ ಮೇಡಮ್, ನಾನು ಈ ಟೈಮಲ್ಲಿ ಕೇಳೋದು ಚೆನ್ನಾಗಿರಲ್ಲ, ನೀವು ಮೂವತ್ತು ರೂಪಾಯಿ ಕೊಟ್ಟರು ನನಗೆ ಖುಷಿನೇ, ನೂರು ರೂಪಾಯಿ ಕೊಟ್ಟರು ಖುಷಿನೇ ಅಂದರು. ನನಗೆ ಅದು ತುಂಬ ಇಷ್ಟ ಆಯಿತು. ಇಲ್ಲಿ ಜಾತಿ ಗೀತೆ ಅನ್ನೋದಕ್ಕಿಂತ ಮನುಷ್ಯತ್ವ, ಟೈಮಿಂಗು, ಮನಸ್ಸು ಇಂಪಾರ್ಟೆಂಟ್. ಏನಂತೀರಾ? ಕರೆಕ್ಟ್. ಒಳ್ಳೆ ಮನಸ್ಸಿದ್ರೆ ಏನು ಬೇಕಾದರೂ ಮಾಡ್ಬೋದು. ಇದು ನಿನ್ನೆ ನೈಟ್ ಕತೆ ಆಯಿತು. ಸೊ ನಂಗೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅನಿಸ್ತು, ಶೇರ್ ಮಾಡಿದೆ. ಎಲ್ಲೋ ಒಂದು ನಾಲ್ಕು ಜನ ಮಾಡೋ ತಪ್ಪಿಗೆ ಒಂದು ಸಮುದಾಯನೇ ಬೈಕೋತಾ ಇರ್ತೀವಿ. ಆ ಸಮುದಾಯದಲ್ಲೂ ಒಬ್ಬರು ಇಬ್ಬರು ಅಥವಾ ಎಷ್ಟೊಂದು ಜನ ಒಳ್ಳೆಯವ್ರು ಇರ್ತಾರೆ. ನೋಡೋ ದೃಷ್ಟಿ ಚೆನ್ನಾಗಿರ್ಬೇಕು. ನಾ ಸೇಮ್ ನನಗೂ ಹಂಗೆ ಆಗಿರ್ಬೋದು. ಇವನ್ ನಾನು ಫಸ್ಟ್ ಮೀಟ್ ಆಗಿದ್ದ ಆಟೋದವನು ಬೇರೆಯವರಾಗಿದ್ರೆ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ it's okay. ನೋಡ್ತಾ ಇದ್ರೆ ಏನು ಹೇಳೋದು ಅವ್ರಿಗೆ, ಹೆಲ್ಪ್ ಮಾಡಿ ಬೇರೆಯವ್ರಿಗೆ ಆದಷ್ಟು. ದುಡ್ಡು ಕೊಡ್ತಾರೆ, ನಿಮ್ಮ ಕೆಲ್ಸಕ್ಕೆ ತಕ್ಕಂಗೆ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಬಟ್ ಆ ಟೈಮಲ್ಲಿ ಸಿಚುವೇಶನ್ ಹೆಲ್ಪ್ ಮಾಡಿ ಅಂತ ಅಷ್ಟೇ. ಆ್ಯಂಡ್ ಬನ್ನಿ, ನಮ್ಮದು ರಸಮ್ ರೆಡಿ ಆಗ್ತಾ ಇದೆ. ಇನ್ನೇನ ನಮ್ಮ ಪಾಪಚ್ಚಿ ಮಲ್ಕೊಂಡಿದೆ, ಅದಕ್ಕೂ ಊಟ ಮಾಡಿಸ್ಬೇಕು. ಹುಷಾರಿಲ್ಲ ಅಂದರೆ ಈ ಥರ ಹೋಗುತ್ತೆ ಲೈಫ್. ಮತ್ತೆ ಇವಾಗ ಕೆಲವೊಬ್ರು ಕೇಳ್ತಾರೆ, ಪರ್ಸ್ನಲ್ ಡಾಕ್ಟರ್ ಇರ್ತಾರಲ್ವ ಔಟ್ ಪ ಚೆಕಪ್ ಮಾಡೋರು ಯಾವಾಗಲೂ ಅಂತ. ಬಟ್ ಅವ್ರು ಔಟ್ ಆಫ್ ಸ್ಟೇಷನ್ ಇದ್ದರು, ಎಲ್ಲ ಟೈಮು ಒಂದೇ ಸರ್ತಿ ಕೈ ಕೊಡುತ್ತಲ್ವ, ಇದೇ ಥರ ಅದು. ರೆಗ್ಯುಲರ್ ತೋರಿಸೋ ಅಂಥ ಡಾಕ್ಟ್ರ್ ಇರಲಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ದರು, ಏನು ಮಾಡೋಕ್ಕಾಗಲ್ಲ. ಹೆಂಗಿದೆ ರುಚಿ? ಸೂಪರಾ? ನಾನು ತಿನ್ಬೋದಾ ಅಪ್ಪ?
ಹ್ಞೂ.
ಈ ವಿಡಿಯೋದಲ್ಲಿ ಏನೂ ಇಲ್ಲ, ಬಟ್ ಸ್ಟಿಲ್ ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಬೇಕಾಗಿತ್ತು, ನಿಮ್ಮ ಹತ್ರ ಹೇಳ್ಕೋಬೇಕಾಗಿತ್ತು. ಸೊ ಹೇಳಿದೆ. ಅದೇನು ಒಪಿನಿಯನ್ ಇದೆ ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು. ಆ್ಯಂಡ್ ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ರೆಡ್ ಕಲರ್ ಇರುತ್ತೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಎಲ್ರಿಗೂ ಯೂಟ್ಯೂಬ್ ಬಗ್ಗೆ ಗೊತ್ತು ಇವಾಗ ಆ ಪ್ರೊಸೆಸ್ ಏನಿರುತ್ತೆ ಅಂತ. ಸೊ ನೋಡಿ, ಮರಿದೇನೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ಇನ್ಫಾರ್ಮೇಟಿವ್ ಇದ್ದರೆ ಶೇರ್ ಮಾಡಿ, ಯಾ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೇನು, thank you so much. And ಯಾವ ಥರ ವಿಡಿಯೋಸ್ ಬೇಕಂತ ಹೇಳಿ, ನಾನು ಅದೇ ಥರ ಮಾಡ್ತೀನಿ. Thank you.